Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 114ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಇರುವ ಸ್ವಲ್ಪ ದಿನಗಳಾದರೂ ನನ್ನ ಕೈಯಿಂದ ನಿಮಗೆ ಮಾಡಿ ಬಡಿಸಿದ್ದೇನೆ ಎನ್ನುವ ಸಂತೃಪ್ತಿ ಸಿಗುತ್ತದೆ ಎಂದಳು ಗೌರಿ. ಮಮ್ಮಿ ಪ್ಲೀಸ್, ಇನ್ನೊಂದು ಬಾರಿ ಆ ರೀತಿ ಮಾತನಾಡಬೇಡ ಎಂದನು ಮಹೇಶ್ ದುಃಖದಿಂದ. ಸರಿ ಸರಿ, ಸಾರಿ. ಏನಂತಿದ್ದಾರೆ ಡ್ಯಾಡ್? ಬೆಂಗಳೂರಿಗೆ ಹೋಗಿ ಅಂತ ನಾನು ಎಷ್ಟು ಹೇಳಿದರೂ ಕೇಳುತ್ತಿಲ್ಲ, ನೀನಾದರೂ ಹೇಳಬಹುದಲ್ವಾ? ಆ ಮಾತಿಗೆ ಸಣ್ಣಗೆ ನಕ್ಕನು ಮಹಿ. ಅರ್ಥವಾಯಿತು, ಈ ವಿಷಯದಲ್ಲಿ ನಿಮ್ಮ ತಂದೆ ಮಗನದು ಒಂದೇ ಮಾತು ಅಲ್ವಾ? ಮಮ್ಮಿ, ಈ ವಿಷಯದ ಬಗ್ಗೆ ನೀನು ಜಾಸ್ತಿ ಯೋಚನೆ ಮಾಡಬೇಡ. ಡ್ಯಾಡ್ ಬಂದು ಸ್ವಲ್ಪ ದಿನಾನೇ ಅಲ್ವಾ ಆಗಿದ್ದು, ಆ್ಯಂಡ್ ಮಧ್ಯ ಮಧ್ಯದಲ್ಲಿ ಹೋಗ್ತಿದ್ದಾರೆ. ಹೋಗು ಹೋಗು ಅಂತ ಡ್ಯಾಡಿಯನ್ನು ಫೋರ್ಸ್ ಮಾಡದೆ ಹ್ಯಾಪಿಯಾಗಿ ಪೀಸ್ಫುಲ್ಲಾಗಿ ಇರು, ಸರಿನಾ ಎಂದು ಆಕೆಯ ಗಲ್ಲವನ್ನು ಹಿಡಿದುಕೊಂಡು ಹೇಳುತ್ತಿದ್ದರೆ, ಸರಿ ಕಣ ಎಂದಳು ಗೌರಿ ಸಣ್ಣಗೆ ನಗುತ್ತಾ. ನೋಡು, ನಕ್ಕರೆ ಎಷ್ಟು ಚೆನ್ನಾಗಿರ್ತೀಯೋ ಎಂದು ಹ್ಯಾಪಿಯಾಗಿ ನಗುತ್ತಾ ಆಕೆಯ ಭುಜದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡನು ಮಹೇಶ್. ಮಹಿ, ನನಗೆ ಈಗ ಯಾವ ಯೋಚನೆಯೂ ಇಲ್ಲ ನಿನ್ನ ಮದುವೆಯ ಬಗ್ಗೆ ಬಿಟ್ಟರೆ. ನಿನ್ನ ಮದುವೆ ಕಣ್ಣಾರೆ ನೋಡಬೇಕು ಅಂತ, ನನ್ನ ಕೈಯಾರೆ ಮಾಡಬೇಕು ಅಂತ ಆಸೆ ಪಡುತ್ತಿದ್ದೇನೆ ಎಂದಳು. ಮಹೇಶ್ ಕೆಲವು ಕ್ಷಣಗಳ ಮೌನದ ನಂತರ, ನೋಡೋಣ ಮಮ್ಮಿ, ನಾನು ಫ್ರೆಶ್ ಆಗಿ ಬರ್ತೀನಿ ಎಂದು ಆಕೆಯನ್ನು ಬಿಟ್ಟು ಹೋದನು. ಹೋಗುತ್ತಿರುವ ಅವನ ಕಡೆ ನೋಡಿ ಗೌರಿ ತುಟಿಗಳು ಸಣ್ಣಗೆ ಹರಳಿದವು. ಮಹೇಶ್ ಎಂದಿನಂತೆ ಡೈರೆಕ್ಟಾಗಿ ನೋ ಅಂತ ಹೇಳದೆ ನೋಡೋಣ ಅಂತ ಹೇಳುವಷ್ಟರಲ್ಲಿ ಮದುವೆ ಮಾಡಿಕೊಳ್ಳುತ್ತಾನೇನೋ ಎಂಬ ಭರವಸೆಯುಂಟಾಗಿ ಆಕೆಯ ಮುಖ ಸಂತೋಷದಿಂದ ಹರಳಿತು. ದೇವರೇ, ನಾನು ಹೋಗುವ ಮುಂಚೆ ಒಂದು ಒಳ್ಳೆಯ ಹುಡುಗಿಯ ಜೊತೆ ನನ್ನ ಮಗನ ಮದುವೆ ನಡೆಯುವ ಥರ ಮಾಡು ಅಂತ ಮನಸ್ಸಿನಲ್ಲಿ ದೇವರನ್ನು ಬೇಡಿಕೊಂಡು ಅಡುಗೆ ಮಾಡಿದ್ದು ಮುಗಿದಿದ್ದರಿಂದ ಸ್ಟವ್ ಆಫ್ ಮಾಡಿ ಫ್ರೆಶ್ ಆಗುವುದಕ್ಕೆ ಹೋದಳು. ಬೆಳಿಗ್ಗೆ 5 ಗಂಟೆಗೆ ಅಲಾರಾಂ ಹೊಡೆದುಕೊಂಡಿದ್ದರಿಂದ ಎದ್ದು ಫ್ರೆಶ್ ಆಗಿ ಜಿಮ್ಗೆ ಹೋದರು ದಿವ್ಯಾರವರು. ವಿಕ್ರಮ್ ಬೇಡ ಅಂತ ಹೇಳುತ್ತಿದ್ದರೂ ಕೇಳದೆ ಅವನೊಂದಿಗೆ ಸಮಾನವಾಗಿ ತುಂಬ ಟಪ್ಪು ವರ್ಕೌಟ್ಗಳು ಮಾಡುತ್ತಿದ್ದಾಳೆ Divya. Pushups, weight lifting, rope climbing, ತನಗಿಂತಲೂ height ಇರುವ ರಾಡನ್ನು ಹಿಡಿದುಕೊಂಡು ಪುಷಪ್ಸ್ ಮಾಡುವುದು. 1 ಗಂಟೆಯ ಕಾಲ ವರ್ಕೌಟ್ ಮಾಡಿ ಸುಸ್ತು ನಿವಾರಿಸಿಕೊಳ್ಳುವುದಕ್ಕೆ ರಾಡ್ ಮೇಲೆ ಕುಳಿತುಕೊಂಡಿರುವ ದಿವ್ಯಾ ಪಕ್ಕದಲ್ಲಿ ಬಂದು ಕುಳಿತುಕೊಂಡನು ವಿಕ್ರಮ್. ಇವರಿಬ್ಬರನ್ನು ಅದೇ ಜಿಮ್ನಲ್ಲಿ ಇರುವ ಎರಡು ಕಣ್ಣುಗಳು ಗಮನಿಸುತ್ತಿದ್ದಾವೆ. ಮೈಯೆಲ್ಲ ಬೆವರಿನಿಂದ ಒದ್ದೆಯಾಗಿ ಆಯಾಸದಿಂದ ಕಾಣುತ್ತಿರುವ ಆಕೆಯ ಕಡೆ ಗಾಬರಿಯಿಂದ ನೋಡುತ್ತಾ, ಮಧ್ಯರಾತ್ರಿಯ ತನಕ ಆಫೀಸ್ ವರ್ಕ್ ಜೊತೆ ಕುಸ್ತಿ ಪಡುತ್ತಿದ್ದೀಯ, ಆಯಾಗಿ ರೆಸ್ಟ್ ತೆಗೆದುಕೊಳ್ಳದೆ ಮತ್ತೆ ಇಲ್ಲಿ ಕುಸ್ತಿಗಳು ಪಡುತ್ತಿದ್ದೀಯ, ಬೇಡ ಅಂದರೆ ಸ್ವಲ್ಪನೂ ಕೇಳುವುದಿಲ್ಲ ನೀನು ಎಂದನು.
ದಿವ್ಯಾ ಮುಖವನ್ನು ಟವಲ್ನಿಂದ ಒರೆಸಿಕೊಂಡು ಅವನ ಕಡೆ ಮುಗುಳ್ನಗೆಯಿಂದ ನೋಡುತ್ತಾ, ಬಾವ, ಫಿಸಿಕಲ್ ಆಗಿ ಸ್ಟ್ರಾಂಗ್ ಇದ್ರೇನೆ ಮೆಂಟಲ್ ಆಗಿ ಸ್ಟ್ರಾಂಗ್ ಇರ್ತೀವಿ. ಇದು ನನ್ನನ್ನು ನಾನು ಡೆವಲಪ್ ಮಾಡಿಕೊಳ್ಳುವುದಕ್ಕೆ, ಫಿಸಿಕಲ್ ಆಗಿ ಸ್ಟ್ರಾಂಗ್ ಆಗುವುದಕ್ಕೆ. ಪರಶುರಾಮ್ ಇನ್ಸಿಡೆಂಟ್ ದಿನವೇ ಡಿಸೈಡ್ ಆದೆ ಬಾವ, ಇನ್ನೊಂದು ಬಾರಿ ಆ ರೀತಿ ಸಮಸ್ಯೆ ಬಂದಾಗ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗದೆ ಒಂಟಿಯಾಗಿ ಫೇಸ್ ಮಾಡುವ ಪೊಸಿಷನ್ನಲ್ಲಿ ಇರಬೇಕು ಅಂತ. ಆ ರೀತಿ ಇರಬೇಕು ಅಂದರೆ ಇಷ್ಟು ಮಾತ್ರ ವರ್ಕೌಟ್ಗಳು ಮಾಡಬೇಕು ಅಲ್ವಾ ಎಂದಳು ನಗುತ್ತಾ. ವಿಕ್ರಮ್ ನಗುತ್ತಾ, ಸೊ ಈ ಲೇಡಿ ಬಾಸ್ ರೌಡಿ ಬೇಬಿ ಥರ ಬದಲಾಗುತ್ತಿದ್ದಾಳೆ ಅನ್ನ ಮಾತು ಎಂದನು. ದಿವ್ಯಾ ಆ ನಗುವಿನೊಂದಿಗೆ ತನ್ನ ನಗುವನ್ನು ಸೇರಿಸಿ, ಇನ್ನು ಹೊರಡೋಣ್ವಾ ಎಂದಳು. ಸರಿ ಎಂದು ಅವಳ ತಲೆಯನ್ನು ತನ್ನ ತಲೆಯಿಂದ ಢೀ ಹೊಡೆದು ವಿಕ್ರಮ್ ಎದ್ದು ಕೈಕೊಟ್ಟರೆ ಅವನ ಕೈಯನ್ನು ಹಿಡಿದುಕೊಂಡು ಹೊರಗಡೆಗೆ ಹೆಜ್ಜೆಗಳು ಹಾಕಿದಳು ದಿವ್ಯಾ. ಅಲ್ಲಿಯ ತನಕ ಇವರನ್ನೇ ಕಣ್ಣುಗಳು ಅಗಲಿಸಿ ನೋಡುತ್ತಿರುವ ಆ ವ್ಯಕ್ತಿ ಸಹ ಹಿಂದೆಯೇ ಫಾಲೋ ಆಗಿ ದಿವ್ಯಾರವರು ಕಾರಿನಲ್ಲಿ ಹೊರಟು ಹೋಗುವ ತನಕ ಅವರನ್ನು ನೋಡಿ ನಂತರ ಹೊರಟು ಹೋದನು. ಮನೆಯಲ್ಲಿ ಎಲ್ಲರೂ ಆಫೀಸಿಗೆ ಹೊರಟ ತಕ್ಷಣ ಕೈಯಲ್ಲಿ ಬಾಕ್ಸ್ ಹಿಡಿದುಕೊಂಡು ವಿಜಯ್ ಪ್ಲಾಟ್ಗೆ ಹೋದ ಕೃತಿಕಾ ಬಾಗಿಲು ಓಪನ್ ಮಾಡುವಷ್ಟರಲ್ಲಿ ಅವಳನ್ನು ಗಮನಿಸಿ ಬೆಡ್ ಮೇಲೆ ಕಣ್ಣುಗಳು ತೆರೆದು ಮಲಗಿಕೊಂಡ ವಿಜಯ್ ಪಟ್ಟಂತ ಕಣ್ಣುಗಳು ಮುಚ್ಚಿಕೊಂಡು ನಿದ್ದೆ ನಟಿಸಿದನು. ಒಳಗಡೆಗೆ ಬಂದ ಕೃತಿಕಾ ಅವನ ಕಡೆ ಕೆಲವು ಕ್ಷಣಗಳ ಕಾಲ ನೋಡಿ ಕಿರಣ್ಗೋಸ್ಕರ ನೋಡುತ್ತಿದ್ದರೆ, ಗುಡ್ ಮಾರ್ನಿಂಗ್ ಕೃತಿ ಎನ್ನುತ್ತಾ ಕಿಚನ್ನೊಳಗಿಂದ ಬಂದನು ಕಿರಣ್. ಗುಡ್ ಮಾರ್ನಿಂಗ್ ಸರ್, ನಿಮಗೋಸ್ಕರ ಮಟನ್ ತೆಗೆದುಕೊಂಡು ಬಂದಿದ್ದೇನೆ ಎಂದು ಬಾಕ್ಸ್ ಅವನ ಕೈಗೆ ಕೊಟ್ಟಳು. ಆ ಬಾಕ್ಸ್ ತೆಗೆದುಕೊಂಡು thanks ಕೃತಿ ಎಂದು ಹೇಳಿದನು ಮುಗುಳ್ನಗೆಯೊಂದಿಗೆ. ಇನ್ನು ನಾನು ಹೊರಡ್ತೀನಿ ಸರ್ ಎಂದು ಕೃತಿಕಾ ಹೋಗುತ್ತಿದ್ದರೆ, ಆಗಲೇ ಹೋಗ್ತಿದ್ದೀಯಾ ಏನು, ಅವನು ಎದ್ದೇಳುವ ತನಕ ಇರೋದಿಲ್ವಾ ಎಂದು ಕೇಳಿದನು ಕಿರಣ್. ಕೃತಿಕಾ ಮಲಗಿಕೊಂಡಿರುವ ವಿಜಯ್ ಕಡೆ ಡಲ್ಲಾಗಿ ನೋಡುತ್ತಾ, ಬೇಡ ಬಿಡಿ ಸರ್, ನನ್ನ ಪ್ರೆಸೆನ್ಸ್ ಅವರು ಡಿಸ್ಟರ್ಬೆನ್ಸ್ ಥರ ಫೀಲ್ ಆಗುತ್ತಿದ್ದಾರೆ. ಸ್ವಲ್ಪ ದಿನ ಡಿಸ್ಟೆನ್ಸ್ ಮೇಂಟೈನ್ ಮಾಡುವುದು ಒಳ್ಳೆಯದು ಅಂತ ನನಗೆ ಅನ್ನಿಸುತ್ತಿದೆ. ಹೋಗ್ಬರ್ತೀನಿ, ಬಾಯ್ ಎಂದಳು. Bye Kriti, don't worry, everything will be fine ಎಂದನು ಆಕೆಯ ಭುಜದ ಮೇಲೆ ತಟ್ಟಿ. ಓಕೆ ಸರ್ ಎಂದು ಕೃತಿಕಾ ಹೊರಟು ಹೋದರೆ ಬಾಗಿಲು ಲಾಕ್ ಮಾಡಿದ ಕಿರಣ್ ವಿಜಯ್ ಕಡೆ ನೋಡುತ್ತಾ, ಕಳ್ಳನಿದ್ದೆ ನಟಿಸಿದ್ದು ಸಾಕು, ಎದ್ದೇಳು ಎಂದನು. ಆದರೂ ವಿಜಯ್ ಕಣ್ಣುಗಳು ತೆರೆಯದೇ ಇದ್ದಿದ್ದರಿಂದ, ಲೋ ವಿಜಯ್, ನಿನ್ನ ನಾಟಕಗಳು ನನ್ನ ಬಳಿ ಅಲ್ಲ ಕಣೋ. ಆ ಹುಡುಗಿ ಬಂದಿದ್ದ ತಕ್ಷಣ ನೀನು ಕಣ್ಣುಗಳು ಮುಚ್ಚಿಕೊಂಡಿದ್ದು ನಾನು ನೋಡಿದೆ, ಎದ್ದೇಳು ಇನ್ನ ಎಂದನು. ವಿಜಯ್ ನಿಧಾನವಾಗಿ ಕಣ್ಣುಗಳು ತೆರೆದು ಎದ್ದು ಬೆಡ್ಗೆ ಒರಗಿಕೊಂಡು ಕುಳಿತುಕೊಂಡರೆ, ಯಾಕೋ ಆ ಹುಡುಗಿಯನ್ನು ನೋಡಿದ ತಕ್ಷಣ ಆ ರೀತಿ ಮಲ್ಕೊಂಡೆ, ಭಯನಾ? ವಿಜಯ್ ಕಣ್ಣುಗಳೊಳಕ್ಕೆ ತೀಕ್ಷ್ಣವಾಗಿ ನೋಡುತ್ತಾ ಕೇಳಿದನು ಕಿರಣ್.
ಆ ಹುಡುಗಿ ಅಂದರೆ ನನಗ್ಯಾಕೋ ಭಯ, ಮತ್ತೇನು ನಾಚಿಕೆನಾ ಎಂದು ಕಿರಣ್ ಕಣ್ಣಗರಾಕುತ್ತಾ ತುಂಟನಾಗಿ ಬೀರುತ್ತಿದ್ದರೆ ವಿಜಯ್ ಅವನನ್ನು ಮೇಲೆಯಿಂದ ಕೆಳಗಡೆ ತನಕ ದಿಟ್ಟಿಸಿ ನೋಡಿ, ಅಷ್ಟಿಲ್ಲ ಎಂದನು ಮುಖ ತಿರುಗಿಸಿಕೊಂಡು. ಮತ್ತೆ ಅವೆರಡು ಆಗದಿದ್ದಾಗ ಪ್ರತಿದಿನದಂತೆ ನಾರ್ಮಲ್ ಆಗಿ ಇರದೆ ಹೊಸದಾಗಿ ಯಾಕೆ ಬಿಹೇವ್ ಮಾಡುತ್ತಿದ್ದೀಯಾ? ಆ ಹುಡುಗಿಯನ್ನು ಯಾಕೆ ಫೇಸ್ ಮಾಡಲಾರದೆ ಹೋಗುತ್ತಿದ್ದೀಯಾ? ಆ ಕೋತಿ ಹೇಳಿದ್ಲು ಅಲ್ವಾ ಆಕೆಯಿಂದ ನನಗೆ ಡಿಸ್ಟರ್ಬೆನ್ಸ್ ಅಂತ, ಅದಕ್ಕೇನಾ ಅಥವಾ ಆಕೆಯ ಮೇಲೆ ಸಮಥಿಂಗ್ ಸಮಥಿಂಗ್ ಸ್ಟಾರ್ಟ್ ಆಗಿದೆಯಾ ಎಂದು ಕಿರಣ್ ತುಂಟನಾಗೆ ಬೀರುತ್ತಾ ಹೇಳುತ್ತಿದ್ದರೆ ಅವನನ್ನು ಗುರಾಯಿಸಿಕೊಂಡು ನೋಡುತ್ತಾ ತಲೆದಿಂಬನ್ನು ಅವನ ಮೇಲಕ್ಕೆ ಬಿಸಿರಿ, ಹಗಲು ಕನಸುಗಳು ಕಾಣಬೇಡ ಎನ್ನುತ್ತಾ ವಾಶ್ರೂಮ್ನೊಳಕ್ಕೆ ಹೋದನು ವಿಜಯ್. ಕಿರಣ್ ನಗುತ್ತಾ ಕೆಳಗಡೆ ಬಿದ್ದ ತಲೆದಿಂಬನ್ನು ಬೆಡ್ ಮೇಲೆ ಇಟ್ಟು ಕಿಚನ್ನೊಳಕ್ಕೆ ಹೋದನು. ಹಾಲ್ನಲ್ಲಿ ಚಾರ್ಜ್ಗೆ ಹಾಕಿರುವ ಮಹೇಶ್ ಫೋನ್ ನಿರಂತರವಾಗಿ ರಿಂಗ್ ಆಗುತ್ತಿದ್ದರಿಂದ ಮಹಿ, ಕಾಲ್ ಬರ್ತಿದೆ ನೋಡು ಎಂದು ಕಿಚನ್ನೊಳಗಿಂದ ಕರೆದಳು ಗೌರಿ. ಮಹೇಶ್ನಿಂದ ರೆಸ್ಪಾನ್ಸ್ ಇಲ್ಲದೆ ಇದ್ದಿದ್ದರಿಂದ ಸ್ನಾನ ಮಾಡುತ್ತಿದ್ದಾನೇನೋ ಅಂತ ಅಂದುಕೊಳ್ಳುತ್ತಾ ಹೋಗಿ ಫೋನ್ ತೆಗೆದು ನೋಡಿದಳು. ಸ್ಕ್ರೀನ್ ಮೇಲೆ ಮಿಸ್ ರಮ್ಯಾ ಎಂದು ಹೆಸರು ನೋಡಿ ಆಕೆಯ ತುಟಿಗಳ ಮೇಲೆ ಸಣ್ಣ ನಗು ಹರಳಿತು. ರಮ್ಯಾ, ಸುಂದರವಾದ ಹೆಸರು, ಯಾರಾಗಿರಬಹುದು ತನ್ನಲ್ಲಿ ತಾನೇ ಅಂದುಕೊಳ್ಳುತ್ತಾ ಕಾಲ್ ಪಿಕ್ ಮಾಡಿದಳು. ಹಲೋ, ಗುಡ್ ಮಾರ್ನಿಂಗ್ ಸರ್ ಎಂದ ರಮ್ಯಾ. ಗುಡ್ ಮಾರ್ನಿಂಗ್ ಅಮ್ಮ ಎಂದ ಗೌರಿಯ ಧ್ವನಿ ಕೇಳಿಸಿದ ತಕ್ಷಣ ತಡವರಿಸಿ, ಗುಡ್ ಮಾರ್ನಿಂಗ್ ಮೇಡಮ್, ನಾನು ಮಹೇಶ್ ಸರ್ PA ಎಂದಳು. ಮಾತನಾಡುತ್ತಿರುವುದು ಯಾರಾಗಿರಬಹುದು ಎನ್ನುವ ಕನ್ಫ್ಯೂಷನ್ನಿಂದಲೇ. PAನಾ? ಮಹೇಶ್ ಹುಡುಗಿಯನ್ನು PA ಆಗಿ ಅಪಾಯಿಂಟ್ ಮಾಡಿದ್ದಾನಾ ಅಂತ ಆಶ್ಚರ್ಯಪಡುತ್ತಾ, ನಾನು ಮಹೇಶ್ ಅವರ ತಾಯಿನಮ್ಮ, ಮೇಡಮ್ ಅಲ್ಲ ಆಂಟಿ ಅಂತ ಕರೆಯಬಹುದು. ಮಹೇಶ್ ಸ್ನಾನ ಮಾಡುತ್ತಿದ್ದಾನೆ, ಏನಾದರೂ ಅರ್ಜೆಂಟಾಗಿ ಮಾತನಾಡಬೇಕಾ? ಸರ್ ಕೆಲವೊಂದು ವರ್ಕ್ಸ್ ಕೊಟ್ಟಿದ್ದಾರೆ, ಅವು ಅಪ್ಡೇಟ್ ಕೊಡೋಣ ಅಂತ ಕಾಲ್ ಮಾಡಿದೆ. ಹೌದಾ, ಯಾವಾಗ ಜಾಯಿನ್ ಆದೆ ಎನ್ನುತ್ತಾ ರಮ್ಯಾ ಬಗ್ಗೆ ಎಲ್ಲ ವಿಷಯಗಳು ಕೇಳಿ ತಿಳಿದುಕೊಂಡಳು ಗೌರಿ. ಮಹೇಶ್ ಬಂದಂಗಿದ್ದಾನೆ, ಕೊಡ್ತೀನಿ ಮಾತನಾಡು ಎನ್ನುತ್ತಾ ರೂಮಿನೊಳಕ್ಕೆ ಹೋದರೆ ಆಗ ತಾನೇ ಸ್ನಾನ ಮಾಡಿ ಟವಲ್ ಸುತ್ತಿಕೊಂಡು ಬಂದ ಮಹೇಶ್ ಕಬೋರ್ಡ್ನಲ್ಲಿ ಬಟ್ಟೆಗೋಸ್ಕರ ನೋಡುತ್ತಿದ್ದಾನೆ. ಮಹೇಶ್, ನಿನ್ನ PA ಅಂತೆ, ಮಾತನಾಡು ಎಂದು ನಗುತ್ತಾ ಮಹೇಶ್ಗೆ ಫೋನ್ ಕೊಟ್ಟು ಅವನಿಗೋಸ್ಕರ ಬಟ್ಟೆ ನೋಡುತ್ತಿದ್ದಾಳೆ Gauri. Good morning sir. Morning Ramya, ನಿಮ್ಮ ತಾಯಿ ಸಹ ನಿಮ್ಮ ಥರಾನೇ ತುಂಬ ಸ್ವೀಟಾಗಿ ಮಾತನಾಡುತ್ತಿದ್ದಾರೆ ಸರ್ ಎಂದು ಫ್ಲೋನಲ್ಲಿ ಹೇಳುತ್ತಿದ್ದ ರಮ್ಯಾ, ಏನು ಎಂದು ಮಹೇಶ್ ಕೇಳಿದ್ದರಿಂದ ನಾಲಿಗೆ ಕಚ್ಚಿಕೊಂಡು, ನಿಮ್ಮ ತಾಯಿ ತುಂಬ ಸ್ವೀಟಾಗಿ ಮಾತನಾಡ್ತಾರೆ ಅಂತ ಹೇಳ್ದೆ ಸರ್ ಎಂದಳು ತಡವರಿಸುತ್ತಾ. Thanks ಎಂದು ಮಹೇಶ್ ಸಣ್ಣಗೆ ಸ್ಮೈಲ್ ಕೊಟ್ಟು, ನಾನು ಹೇಳಿದ್ದೆಲ್ಲ ಕಂಪ್ಲೀಟ್ ಮಾಡ್ದ ಎಂದು ಮಾತನಾಡುತ್ತಿದ್ದರೆ ಗೌರಿ ಅವನನ್ನು ಒಂದು ಕಣ್ಣು ಗಮನಿಸುತ್ತಲೇ ಬಟ್ಟೆ ತೆಗೆದುಕೊಟ್ಟು ಬೆಡ್ ಮೇಲೆ ಕುಳಿತುಕೊಂಡಳು.
ಮಹೇಶ್ ಮಾತನಾಡಿದ್ದು ಮುಗಿದು ಫೋನ್ ಇಟ್ಟು ಗೌರಿ ಕಡೆ ನೋಡಿದರೆ ನಗುತ್ತಾ ಅವನನ್ನೇ ನೋಡುತ್ತಾ, ಹುಡುಗಿರು ಅಂದ್ರೇನೆ ಅಷ್ಟು ದೂರ ಇರುವ ನೀನು ನಿರಂತರ ನಿನಗೆ ಹತ್ತಿರವಿರುವ PA ಪೋಸ್ಟ್ಗೆ ಹುಡುಗಿಯನ್ನು ಅಪಾಯಿಂಟ್ ಮಾಡಿದ್ದೀಯಾ, ಏನು ವಿಷಯ ಎಂದು ಕಣ್ಣೆಗರಾಗುತ್ತಾ ನಗುತ್ತಾ ಕೇಳಿದಳು. ಮಮ್ಮಿ, ಆಕೆ ಎಲ್ಲರಂತೆ ಅಲ್ಲದೆ ಸಿನ್ಸಿಯರ್ ಥರ ಅನ್ನಿಸಿದಳು, ಅದಕ್ಕೆ ಅಪಾಯಿಂಟ್ ಮಾಡಿದೆ. ನೀನು ಏನೇನೂ ಊಹಿಸಿಕೊಳ್ಳಬೇಡ ಎಂದನು ಶರ್ಟ್ ತೆಗೆದು ಹಾಕಿಕೊಳ್ಳುತ್ತಾ. ಹೌದಾ, ಸರಿ ಬಿಡು, ಅಟ್ಲೀಸ್ಟ್ ಹುಡುಗಿಯರ ವಿಷಯದಲ್ಲಿ ನಿನ್ನಲ್ಲಿ ಬದಲಾವಣೆ ಬರ್ತಿದೆ, ನನಗೆ ತುಂಬ ಸಂತೋಷವಾಗಿದೆ ಕಣ ಎಂದು ನಗುತ್ತಾ ಮಹೇಶ್ ತಲೆಯನ್ನು ಸವರಿ ಹೊರಗಡೆಗೆ ಹೊರಟು ಹೋದಳು ಗೌರಿ. ಮಹೇಶ್ ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ಡ್ರೆಸ್ಅಪ್ ಆಗಿ ಗೌರಿಯನ್ನು ಕರೆದುಕೊಂಡು ಕೃಷ್ಣ ಪ್ರಸಾದ್ರವರ ಜೊತೆ ಹಾಸ್ಪಿಟಲ್ಗೆ ಹೋದನು. ಟೆಸ್ಟ್ಗಳು ಚೆಕಪ್ಗಳು ಎಲ್ಲ ಮುಗಿದ ನಂತರ ಗೌರಿ ಹೊರಗಡೆ ವೆಯ್ಟ್ ಮಾಡುತ್ತಿದ್ದರೆ ರಿಪೋರ್ಟ್ಸ್ ತೆಗೆದುಕೊಂಡು ಡಾಕ್ಟರ್ ಹತ್ತಿರಕ್ಕೆ ಹೋದ ಮಹೇಶ್ ಕೃಷ್ಣ ಪ್ರಸಾದ್ರವರು ರಿಪೋರ್ಟ್ಸ್ ಡಾಕ್ಟರ್ ಕೈಗೆ ಕೊಟ್ಟು ಎದುರಿಗೆ ಚೇರುಗಳಲ್ಲಿ ಕುಳಿತುಕೊಂಡಿದ್ದಾರೆ. ಡಾಕ್ಟರ್ ರಿಪೋರ್ಟ್ಸ್ ನೋಡುತ್ತಿದ್ದರೆ ಏನು ಹೇಳ್ತಾರೆ ಅಂತ ಆತನ ಕಡೆಯೇ ಟೆನ್ಷನ್ ಆಗಿ ನೋಡುತ್ತಿದ್ದಾರೆ. ಮಹೇಶ್, ಆಕೆಯ ಪಲ್ಸ್ ರೇಟ್ ಮೊದಲಿಗಿಂತಲೂ ಸ್ವಲ್ಪ ಕಡಿಮೆಯಾಗಿದೆ ಎಂದು ಡಾಕ್ಟರ್ ಹೇಳಿದ ತಕ್ಷಣ, ಹಾಗಾದರೆ ಮಮ್ಮಿ ಕ್ಯೂರ್ ಆಗ್ತಾರಾ ಡಾಕ್ಟರ್ ಎಂದು ಕೇಳಿದನು ಮಹೇಶ್ ಆಸೆಯಿಂದ. ಡಾಕ್ಟರ್ ದುಃಖದಿಂದ ನೋಡುತ್ತಾ, ಮಹೇಶ್, ಆಕೆಗೆ ಕ್ಯೂರ್ ಆಗುವ ಚಾನ್ಸ್ ಇಲ್ಲ, you have to accept it. ಅಲ್ಲದಿದ್ದರೆ ಪಲ್ಸ್ ರೇಟ್ ಕಡಿಮೆಯಾಗಿರುವುದರಿಂದ ಆಕೆಯ ಲೈಫ್ ಸ್ಪಾನ್ ಕೆಲವು ದಿನಗಳು ಹೆಚ್ಚಾಗುವ ಚಾನ್ಸ್ ಇದೆ ಅಷ್ಟೇ ಎಂದರು. ಓಕೆ ಡಾಕ್ಟರ್ ಅಂತ ಕಣ್ಣೀರು ತುಂಬಿದ ಕಣ್ಣುಗಳೊಂದಿಗೆ ಹೇಳುತ್ತಿರುವ ಮಹೇಶ್ ಭುಜದ ಸುತ್ತಲೂ ಕೈಯನ್ನು ಹಾಕಿ ಸಮಾಧಾನ ಮಾಡುವ ಪ್ರಯತ್ನ ಮಾಡಿದರು ಕೃಷ್ಣ ಪ್ರಸಾದ್ರವರು. ಮೆಡಿಸಿನ್ಸ್ ಅವೇ ಕಂಟಿನ್ಯೂ ಮಾಡಿ, ಆಕೆ ಯಾವಾಗಲೂ ಹ್ಯಾಪಿಯಾಗಿ ಪ್ರಶಾಂತವಾಗಿ ಇರುವ ಥರ ನೋಡಿಕೊಳ್ಳಿ ಎಂದು ಡಾಕ್ಟರ್ ಹೇಳಿದ ಮಾತುಗಳಿಗೆ ಸರಿ ಡಾಕ್ಟರ್ ಎಂದು ಹೇಳಿ ಭಾರವಾದ ಹೃದಯದೊಂದಿಗೆ ಹೊರಗಡೆಗೆ ನಡೆದರು ಇಬ್ಬರು. ಅವರನ್ನು ನೋಡಿ ಚೇರ್ ಮೇಲಿಂದ ಎದ್ದಳು ಗೌರಿ. ಮಮ್ಮಿ, ನಿನ್ನ ಕಂಡೀಷನ್ ಬೆಟರ್ ಆಗ್ತಿದೆ ಅಂತ ಹೇಳಿದರು ಡಾಕ್ಟರ್ ಎಂದು ಮಹೇಶ್ ಹ್ಯಾಪಿಯಾಗಿ ಹೇಳುತ್ತಿದ್ದರೆ ಜೀವವಿಲ್ಲದ ನಗುವನ್ನು ಒಂದು ಬಾರಿ ನಕ್ಕು ಅವನ ತಲೆಯನ್ನು ಸವರಿ ಮುಂದಕ್ಕೆ ನಡೆದಳು ಗೌರಿ. ಎಷ್ಟು ಬೆಟರ್ ಆದರೂ ತನ್ನ ಜೀವನದಲ್ಲಿ ಇನ್ನು ಸ್ವಲ್ಪ ದಿನಗಳು ಮಾತ್ರನೇ ಜಾಸ್ತಿಯಾಗುತ್ತವೆ ಅಂತ ಆಕೆಗೂ ಕೂಡ ಗೊತ್ತು. ಹೋಗುತ್ತಿರುವ ಆಕೆಯ ಕಡೆಗೆ ದುಃಖದಿಂದ ನೋಡುತ್ತಿರುವ ಮಹೇಶ್ ಬೆನ್ನಿನ ಮೇಲೆ ತಟ್ಟುತ್ತಾ, ಮಹಿ ಹೋಗೋಣ ನಡಿ ಎಂದರು ಕೃಷ್ಣ ಪ್ರಸಾದ್ರವರು. ಸರಿ ಡ್ಯಾಡ್ ಎಂದು ಮೆಡಿಸಿನ್ಸ್ ತೆಗೆದುಕೊಂಡು ಮನೆಗೆ ಸ್ಟಾರ್ಟ್ ಆದರು. ಗೌರಿ ಕಾಯಿಲೆಯ ಬಗ್ಗೆ ಗೊತ್ತಾದಾಗಲಿಂದ ಬಿಸ್ನೆಸ್, ಕಂಪನಿ ಎಲ್ಲ ಪಕ್ಕಕ್ಕೆ ಇಟ್ಟು ಆಕೆಯೊಂದಿಗೆ ಜಾಸ್ತಿ ಸಮಯ ಕಳೆಯುತ್ತಿದ್ದನು ಮಹೇಶ್. ಈಗ ಕೃಷ್ಣ ಪ್ರಸಾದ್ರವರು ಗೌರಿಯ ಜೊತೆ ಇರುವುದರಿಂದ ಗೌರಿಯೂ ಸಹ ಬಿಸ್ನೆಸ್ ನೋಡ್ಕೋ ಅಂತ ಹಠ ಹಿಡಿದಿದ್ದರಿಂದ ಮಹೇಶ್ ಬಿಸ್ನೆಸ್ ಮೇಲೆ ದೃಷ್ಟಿ ಇಟ್ಟರೂ ತಿಂಗಳಲ್ಲಿ 10 ದಿನಗಳಾದರೂ ಗೌರಿಯ ಜೊತೆ ಇರುವ ಥರ ನೋಡಿಕೊಳ್ಳುತ್ತಿದ್ದಾನೆ ಮಹೇಶ್.
2 ದಿನಗಳ ನಂತರ ಸಾಯಂಕಾಲ ವೈಷ್ಣವಿ ಚಿನ್ನು ಜೊತೆ ಮಾರ್ಕೆಟ್ಗೆ ಹೋದಳು ಕೃತಿಕಾ. ವೈಷ್ಣವಿ ತರಕಾರಿಗಳು ತೆಗೆದುಕೊಳ್ಳುತ್ತಿದ್ದರೆ, ಅತ್ತೆ ನನಗೆ ಚಾಕ್ಲೇಟ್ಸ್ ಬೇಕು ಅಂತ ಚಿನ್ನು ಹಠ ಮಾಡುತ್ತಿದ್ದರೆ ಅವನನ್ನು ಕರೆದುಕೊಂಡು ಅಂಗಡಿಗೆ ಹೋದಳು ಕೃತಿಕಾ. ಇನ್ನು ಕೆಲವೇ ದಿನಗಳು ಕಣೆ, ನಿಜವಾಗ್ಲೂ ಬಂದ್ಬಿಡ್ತೀನಿ ಎಂದು ಕಿರಣ್ ಮಾತನಾಡುತ್ತಿದ್ದರೆ ಆ ಮಾತುಗಳು ಕೇಳಿ ಅವನ ಕಡೆ ನೋಡಿದಳು ವೈಷ್ಣವಿ. ಈ ಹುಡುಗ ನಮ್ಮ ಕಾಲೋನಿಯ ಅಲ್ವಾ, ನಮ್ಮ ಕನ್ನಡದವರೇನಾ ಎಂದು ನಗುತ್ತಾ ನೋಡುತ್ತಿದ್ದಾಳೆ. ಸರಿ, ಹೊರಗಡೆಗೆ ಬಂದಿದ್ದೀನಿ ಮಹಿಮಾ, ಮತ್ತೆ ಕಾಲ್ ಮಾಡ್ತೀನಿ, ಬಾಯ್ ಎಂದು ಕಿರಣ್ ಫೋನ್ ಇಟ್ಟು ಪಕ್ಕಕ್ಕೆ ನೋಡುವಷ್ಟರಲ್ಲಿ ಅವನನ್ನೇ ಮುಗುಳ್ನಗೆಯಿಂದ ನೋಡುತ್ತಿದ್ದ ವೈಷ್ಣವಿ, ನೀವು ನಮ್ಮ ಕಾಲೋನಿನೇ ಅಲ್ವಾ? ಆಗಾಗ ನೋಡಿದ್ದೆ, ಆದರೆ ಮರಾಠಿಯವರು ಅಂತ ಅಂದುಕೊಂಡಿದ್ದೆ, ಕನ್ನಡದವರ ನೀವು ಎಂದು ಕೇಳಿದಳು. ಆಕೆ ಕೃತಿಕಾಳ ಅತ್ತಿಗೆ ಅಂತ ಗೊತ್ತಿದ್ದ ಕಿರಣ್, ಆ ಹೌದು, ಬೆಂಗಳೂರು ಎಂದು ಮುಗುಳ್ನಗೆಯಿಂದ ಹೇಳಿದನು. ನಾವು ಮೊದಲು ಅಲ್ಲೇ ಇದ್ದಿದ್ದು, ಪುಣೆಗೆ ಬಂದು 1 ವರ್ಷ ದಾಟಿದೆ, ಈ ಕಾಲೋನಿಗೆ ಬಂದು 5 ತಿಂಗಳು ಆಗಿದೆ ಎಂದು ಮಾತನಾಡುತ್ತಿದ್ದರೆ, ಕಿರಣ್ ಹೋಗೋಣ್ವಾ ಎನ್ನುತ್ತಾ ಬಂದನು ವಿಜಯ್. ಇವನು ನನ್ನ ಫ್ರೆಂಡ್ ವಿಜಯ್ ಎಂದು ವೈಷ್ಣವಿಗೆ ಹೇಳಿ, ಗೊತ್ತಲ್ವಾ ಕೃತಿಯವರ ಅತ್ತಿಗೆ ಎಂದು ನಿಧಾನವಾಗಿ ವಿಜಯ್ ಕಿವಿಯಲ್ಲಿ ಗೊಣಗಿದನು ಕಿರಣ್. ಗೊತ್ತು ಅನ್ನುವ ಥರ ತಲೆಯಾಡಿಸಿ ವೈಷ್ಣವಿ ಕಡೆ ನೋಡಿ ಆಯ್ ಎಂದನು ವಿಜಯ್ ಸಣ್ಣಗೆ ನಗುತ್ತಾ. ಅವರು ಮಾತನಾಡುತ್ತಿರುವಾಗಲೇ ಚಿನ್ನು ಜೊತೆ ಬಂದ ಕೃತಿಕಾ ವಿಜಯ್ರವರು ವೈಷ್ಣವಿ ಜೊತೆ ಮಾತನಾಡುತ್ತಿದ್ದರೆ ಆಶ್ಚರ್ಯದಿಂದ ನೋಡುತ್ತಾ ತತ್ತರಿಸುವ ಹೆಜ್ಜೆಗಳೊಂದಿಗೆ ಅವರ ಹತ್ತಿರಕ್ಕೆ ಬಂದಳು. ವಿಜಯ್ ಕೃತಿಕಾಳನ್ನು ನೋಡಿ ತಕ್ಷಣ ನೋಟ ತಿರುಗಿಸಿಕೊಂಡು ದಿಕ್ಕುಗಳು ನೋಡುತ್ತಿದ್ದರೆ, ಆಕೆ ಕೃತಿಕಾ ನಮ್ಮ ಯಜಮಾನರ ತಂಗಿ, ಇವನು ನನ್ನ ಮಗ ಚಿನ್ನು, ಚಿನ್ನು ಅಂಕಲ್ಗೆ ಹಾಯ್ ಹೇಳು ಎಂದಳು ವೈಷ್ಣವಿ. ಆಯ್ ಚಿನ್ನು ಎಂದು ಕಿರಣ್ ಅವನ ಕೆನ್ನೆಗಳನ್ನು ಎಳೆದರೆ ಆಯ್ ಎಂದು ಹೇಳಿ ಪಕ್ಕದಲ್ಲಿ ಇದ್ದ ವಿಜಯ್ ಕಡೆ ನೋಡಿ ಆಯ್ ಮಾವ ಎಂದನು. ಆ ಮಾತಿಗೆ ಕೃತಿ ಹವಕ್ಕಾಗಿ ಟೆನ್ಷನ್ನಾಗಿ ವಿಜಯ್ ಕಡೆ ನೋಡಿದರೆ ಅದೇ ಸಮಯಕ್ಕೆ ಅವಳ ಕಡೆ ನೋಡಿದ ವಿಜಯ್ ಕಣ್ಣುಗಳೊಂದಿಗೆ ಕೃತಿಕಾ ಕಣ್ಣುಗಳು ಭೇಟಿಯಾದವು. ನಾನು ಹೇಳಿಕೊಡಲಿಲ್ಲ ಅನ್ನುವ ಥರ ಕೃತಿಕಾ ಎಕ್ಸ್ಪ್ರೆಷನ್ ಕೊಟ್ಟು ನೋಡುತ್ತಿದ್ದರೆ ನೇರವಾಗಿ ನೋಡುತ್ತಿದ್ದಾನೆ ವಿಜಯ್. ವೈಷ್ಣವಿ ಜೊತೆ ಮಾತನಾಡುತ್ತಲೇ ಇವರನ್ನು ಒಂದು ಕಣ್ಣು ಗಮನಿಸುತ್ತಿದ್ದ ಕಿರಣ್ ತುಟಿಗಳ ಮೇಲೆ ತುಂಟನಗೆ ಮೂಡಿತು. ಕೃತಿಕಾ ಕಡೆ ಕೆಲವು ಕ್ಷಣಗಳ ಕಾಲ ನೋಡಿ ಚಿನ್ನು ಕಡೆ ನೋಡುತ್ತಾ ಆಯ್ ಚಿನ್ನು ಎಂದನು ವಿಜಯ್ ಶೇಕ್ ಹ್ಯಾಂಡ್ ಕೊಡುತ್ತಾ. ನೀವು ನಮ್ಮ ಅಣ್ಣನ ಥರ ಕಾಣಿಸಿದ್ದೀರೇನೋ, ಅದಕ್ಕೆ ಆ ರೀತಿ ಕರೆದಿರುತ್ತಾನೆ ಎಂದು ವೈಷ್ಣವಿ ಹೇಳುತ್ತಿದ್ದರೆ, ಪರವಾಗಿಲ್ಲ ಬಿಡಿ ಎಂದನು ವಿಜಯ್ ಸಣ್ಣ ಸ್ಮೈಲಿನೊಂದಿಗೆ. ನಾವು ಇನ್ನು ಹೊರಡ್ತೀವಿ ಸಿಸ್ಟರ್ ಎಂದು ಕಿರಣ್ ಹೇಳುತ್ತಿದ್ದರೆ, ನಮ್ಮದು ಸಹ ಮುಗೀತು, ನಡೀರಿ ಕೃತಿ ಬಾ ಎಂದಳು ವೈಷ್ಣವಿ ಚಿನ್ನು ಜೊತೆ ನಡೆಯುತ್ತಾ. ಆ ಅತ್ತಿಗೆ ಎಂದು ಸ್ವಲ್ಪ ಹಿಂದೆ ನಡೆಯುತ್ತಿದ್ದ ವಿಜಯ್ ಪಕ್ಕಕ್ಕೆ ಸೇರಿ, ಅವನಿಗೆ ನಾನೇನು ಹೇಳಲಿಲ್ಲ, ಅವನೇ ಆ ರೀತಿ ಕರೆದನು ಎಂದಳು ವಿಜಯ್ಗೆ ಮಾತ್ರ ಕೇಳಿಸುವ ಥರ. ನೀನು ಹೇಳಿಕೊಟ್ಟಿದ್ದೆ ಅಂತ ನಾನು ಹೀಗೆ ಹೇಳಿದ್ನಾ, ಮತ್ತ್ಯಾಕೆ ಆ ರೀತಿ ನೋಡಿದ್ರಿ ಎಂದಳು ಅವನನ್ನೇ ನೋಡುತ್ತಾ.
ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ಈ ಭಾಗ ನಿಮಗೆ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.